ಒಂದು ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಕೊಣನೂರು ಹೋಬಳಿ ಮಜ್ಜನಹಳ್ಳಿ ಅಂತ ನಾವು ಗ್ರಾಮದಲ್ಲಿ ಇದೀವಿ.
ಹ್ಞೂ
ಈಗ ಅಡಿಕೆ ಗಿಡ ಎಲ್ಲ ಆಯಿತು, ಆರು ವರ್ಷ ಆಯಿತು ಹಾಕಿ. ಅಡಿಕೆ ಒಂದು ನಮ್ಮ ನಮಗೆ ಜಮೀನು ಇರೋದು ಮೂರು ಎಕರೆ ಜಮೀನಿದೆ.
Okay sir.
ಮೂರು ಎಕರೆ ಜಮೀನಲ್ಲಿ ಕೆಸ, ಗೆಣಸು, ಮರಗೆಣಸು ಮತ್ತು ಸಿಹಿಗೆಣಸು,
ಹ್ಞೂ
ಶುಂಠಿ ಮತ್ತು ತೆಂಗು, ಅಡಿಕೆ ಮಿಶ್ರ ಬೆಳೆ ಮಾಡಿದ್ದೀವಿ.
ಶುರು ಎಲ್ಲ.
ಸಿಲ್ವರ್ ಸುತ್ತ ಸಿಲ್ವರ್ ಹಾಕಿದ್ದೀವಿ.
ಓಕೆ ಓಕೆ
ಮತ್ತು ಸ್ವಲ್ಪ ಮಧ್ಯದಲ್ಲಿ ಅದ್ರ ಮಧ್ಯದಲ್ಲಿ ಒಂದೊಂದು ತ್ಯಾಗದ ಗಿಡ ಹಾಕಿದ್ದೀವಿ.
ತೇಗದ ಗಿಡನೂ ಹಾಕಿದಿರಿ.
ಹೌದು.
ಹಾಂ ಹಾಂ
ಈ ಸರಿ ಏನೋ ಗೊತ್ತಿಲ್ಲ, ಮಳೆ ಜಾಸ್ತಿ ಆಗ್ಬಿಟ್ಟು ಈ ಕೆಳಗಡೆ ಎಲ್ಲ ಎಲೆಗಳು ಕೆಳಗಡೆಗೆ ಹೋಗ್ಬಿಟ್ಟೈತೆ, ಒಣಗೋಗೈತೆ ಕೆಳಗಡೆದು.
ಹಾಂ.
ಈ ಕೆಸದ ಬುಡ ಒಣಗೋಗಿರುತ್ತೆ.
ಇದು ಎಷ್ಟು ದಿವ್ಸಕ್ಕೆ ಬರುತ್ತೆ ಕೆಸ ಎಲ್ಲ ಇದು?
ಕೆಸ ಒಂದು ಆರು ಆರರಿಂದ ಏಳು ತಿಂಗಳು ಕೀಳ್ಬೋದು. ಇದೇ ಒಂದು ಎಂಟು ತಿಂಗಳಾದ್ರೆ ಚೆನ್ನಾಗಿ ಇಳುವರಿ ಇರ್ತದೆ, ತೂಕ ಬರ್ತದೆ.
ಹಾಂ. ಈಗ ಎಷ್ಟು ಕೆಸದಲ್ಲಿ ನೀವು ಒಂದು ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ? ಅಂದರೆ ನಾನು ಹೇಳ್ತಾ ಇರೋದು ಇಷ್ಟು ಜಾಗದಲ್ಲಿ.
ಇಷ್ಟು ಇಷ್ಟು ಈಗ ಇದು ಇಲ್ಲಿ ಒಂದು ಎಕರೆ ಕೆಸ ಐತೆ ಅನ್ಕೊಳ್ಳಿ, ಆ ಕಡೆ ಒಂದು ಎಕರೆ ಇದೆ, ಇದು ಆ ಒಂದು ಎಕರೆ, ಟೋಟಲ್ ಎರಡು ಎಕರೆ ಇದೆ.
ಹ್ಞೂ ಹ್ಞೂ ಹಾಂ.
ಎರಡು ಎಕರೆಗೆ ಕಡಿಮೆ ಅಂದ್ರೆ ಒಂದು ಇಪ್ಪತ್ತು ಟನ್ ಕೆಸ ಬೆಳಿಬೋದು ಬೆಳಿಬೋದು.
ಹೌದಾ? ಹಾಂ.
ಆದರೆ ಈಗ ಈ ವರ್ಷದ ವ್ಯವಸಾಯದಲ್ಲಿ ಮಳೆ ಜಾಸ್ತಿ ಆಯ್ತಲ್ಲ, ಹೆಚ್ಚೆಚ್ಚು ಮಳೆ ಇರೋದ್ರಿಂದ ಏನೋ ಒಂದು ಟನ್ ಆಗ್ಬೋದು ಅನ್ಕೊಂಡಿದ್ವಿ.
ಯಥೇಚ್ಛ ಮಳೆ ಇರೋದ್ರಿಂದ ಕಷ್ಟ. ಹ್ಞೂ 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 ಹ್ಞೂ
ಇದು ಗಿಡ ತೆಂಗಿನ ಗಿಡ ಹಾಕಿ ನಾಲ್ಕು ವರ್ಷ ಆಯಿತು,
ಹೌದಾ
ನಾಲ್ಕು ವರ್ಷ ಆಯಿತು.
ಸರ್? ಇದ್ರ ಮಧ್ಯೆ ಇನ್ನು ಇದು ಇದು ಕೆಸ ಹಾಕಿದ್ರಿ ಮುಂಚೆ, ಈಗ ಯಾವುದು ಮರಗೆಣಸು ಹಾಕಿದಿರಿ.
ಹೌದು.
ಈ ಮರಗೆಣಸು ಮಧ್ಯೆ ಇನ್ನು ಮತ್ತೆ ಬೇರೆ ಯಾವ್ದು ಮಾಡಿದಿರಿ?
ಮರಗೆಣಸು ಬ ಮಧ್ಯದಲ್ಲಿ ಇನ್ನೇನು ಮಾಡಿಲ್ಲ.
ಹ್ಞೂ
ಈಗ ಅಂದರೆ ಈಗ ನಾವು ರೋಟ್ರಿ ಹೊಡೆದು ಎಲ್ಲ ನೀಟ್ ಮಾಡಿ ನೆಕ್ಸ್ಟ್ ಟೈಮ್ಗೆ ಕೆಸ ಹಾಕೋಣಂತಿದ್ದೀವಿ, ತೆಗೆದು ಮರಗೆಣಸು ಕಿತ್ತು ನೆಕ್ಸ್ಟ್ಗೆ
ಹಾಂ. ಮತ್ತೆ ಕೆಸ ತೆಗೆದು. ಹಾಂ, ಇದು ಒಳ್ಳೆ ಇಳುವರಿ ಬರುತ್ತಲ್ಲ?
ಬರುತ್ತೆ. ಇದು ಒಂದು ಮರಗೆಣಸು ಒಂದು ಹತ್ತರಿಂದ ಹದಿನೈದು ಕೆ ಜಿ ಇಳುವರಿ ಬರ್ತದೆ.
ಹ್ಞೂ
ಬಟ್ ಅದು ಸ್ವಲ್ಪ ನೆರಳಿರೋದ್ರಿಂದ ಸ್ವಲ್ಪ ಇಳುವರಿ ಕಡಿಮೆ ಬರ್ತದೆ, ಒಳ್ಳೇದು.
ಹೌದಾ? ಅಲ್ಲ, ನೆರಳಿದ್ರೆ ತೋಟಕ್ಕೆ ಒಳ್ಳೇದಲ್ಲ ಸರ್?
ಹಂಗಾಗಿ ಕಳೆದ ಈ ಸರಿ ಬ್ಯಾಸಿಗೆ ಜಾಸ್ತಿ ಇತ್ತಲ್ಲ, ವಾತಾವರಣ ವೆದರ್ ಚೆನ್ನಾಗಿರ್ಲದ ಕಾರಣ ನಾವು ಮರಗೆಣಸು ಹಾಕಿದ್ವಿ, ಯಾಕಂದ್ರೆ ನೆರಳಾಗ್ಲಿ ಅಂತ.
ಹಾಂ. ಹ್ಞೂ ಹ್ಞೂ ಹ್ಞೂ
ಬಟ್ ಅದರಿಂದ ಈ ಸರಿ ಅಡಿಕೆ ಫಸಲು ಚೆನ್ನಾಗಿ ಬಂದೈತೆ.
ಬಟ್ ಅದಕ್ಕೆ ನೋಡ್ರೆ ಗೊತ್ತಾಗ್ತದೆ ನಿಮ್ದೆಲ್ಲ ಅಡಿಕೆ ತುಂಬ ಚೆನ್ನಾಗಿದೆ ಮತ್ತು ಫಸಲುಗಳು ಚೆನ್ನಾಗಿ ಕಚ್ತಾ ಇದೆ.
ಹಾಂ,
ಗೊಬ್ಬರ ಎಲ್ಲ ಏನು ಗೊಬ್ಬರ ಕೊಡ್ತಾಯಿದೆ ಸರ್ ಇದಕ್ಕೆ?
ನಾವು ಯಾವಾಗಿದ್ರು ಬರೀ ದನಿನ ಗೊಬ್ಬರ ಸರ್.
ಹಾಂ.
ನಾನು ಯಾವುದೇ ಗೊಬ್ಬರ ಈ ರಾಸಾಯನಿಕ ಗೊಬ್ಬರ ಯಾವುದು ಹಾಕಿಲ್ಲ.
ಹ್ಞೂ ಹ್ಞೂ ಹ್ಞೂ
ಪ್ರತಿ ವರ್ಷ ಒಂದು ಐದು ಟ್ಯಾಕ್ಟರ್ ದನಿ ಗೊಬ್ಬರ ಹಾಕ್ತೀನಿ.
ಹ್ಞೂ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ ಯಾಕೆ ಅಂತ.
ಒಂದು ಸೈಡ್ಗೆ ಒಂದು ಗುಣಿಗೆ ಹಾಕ್ತಿದ್ದೆ ಫಸ್ಟ್ ಟೈಮೆಲ್ಲ, ಗುಣಿ ತಂದು ಹಾಕ್ತಿದ್ದೆ.
ಹಾಂ
ಇವಾಗ ಹಂಗೆ ಆಗ್ತಾ ಇಲ್ಲ, ಸೀದಾ ಇದು ಪಕ್ಕಕ್ಕೆ ಹಾಕ್ತೀನಿ, ಸ್ವಲ್ಪ ರೋಟ್ರಿ ಹೊಡೆದೆಲ್ಲ ಮಿಕ್ಸ್ ಆಯ್ತದೆ.
ಹಾಂ. ಹ್ಞೂ
ಈಗ ಮತ್ತೆ ಬೇರೆ ಬೇರೆ ಥರ ಬೆಳೆ ಬೆಳಿತೀವಲ್ಲ, ಹಂಗಾಗಿ.
ಹ್ಞೂ ಬಟ್ ಏನೇ ಆಗಲಿ ಸರ್, ಅದ್ಭುತವಾಗಿ ಮೇಂಟೈನ್ ಮಾಡಿರೋ ತೋಟನ ನೋಡಿ ಎಷ್ಟು ಚೆನ್ನಾಗಿ ಫಸಲು ಬಂದಿದೆ, ತುಂಬ ಚೆನ್ನಾಗಿದೆ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ.
ಹಾಂ ಹಾಂ
ಬಟ್ ಹಿಂಗೆ ಇರಬೇಕು. ಈ ಒಳಗಡೆ ಎಲ್ಲ ಎಷ್ಟು ತುಂಬ ನೆರಳಿದೆ, ಗೊಬ್ಬರ ಎಲ್ಲ ಬಿದ್ದಿದ್ದ ಎಲೆ ಎಲ್ಲ ಅಲ್ಲೇ ನಿಮಗೆ ಗೊಬ್ಬರ ಹಾಕುತ್ತೆ, ಎರೆಹುಳುಗಳೆಲ್ಲ ಅಲ್ಲೇ ಇದಾಗಿ.
ಹಾಂ ಹ್ಞೂ ಅಂದರೆ ನಮಗೆ ಕಳೆದ ಸರಿ ಹೋದ ಈ ಸರಿ ನಮಗೆ ತುಂಬ ಚೆನ್ನಾಗೈತೆ ಫಸಲು ಅಡಿಕೆ.
ಹಾಂ, ನೋಡಿ ಎಷ್ಟು ಚೆನ್ನಾಗಿದೆ.
ಹಾಂ, ಒಂದು ಐದರಿಂದ ಆರು ಏಳು ಪಾರ್ ಬಿಟ್ಟೈತೆ.
ಹಾಂ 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 ಹಾಂ. ಇದು ಎಷ್ಟು ವರ್ಷದ ಅಡಿಕೆ ಸರ್ ಇದು?
ಹಾಂ, ಒಳಗಡೆ ಎಲ್ಲ ಇದು ಈಗ ಈಗ ಆರನೇ ವರ್ಷ ರನ್ನಿಂಗು ರನ್ನಿಂಗ್.
ಇದು ಆರನೇ ವರ್ಷ ರನ್ನಿಂಗು. ಹ್ಞೂ ಒಂದ್ಸಲ ಮಾರಿದ್ದೀರಾ?
ಕಳೆದ ಸ್ವಲ್ಪ ಫಸ್ಟೇ ಪ ಕೊಯ್ಲು ಸ್ವಲ್ಪ ಕಡಿಮೆ ಇತ್ತು, ಒಂದು ಏಳು ಎಂಟು ಕ್ವಿಂಟಲ್ ಸಿಕ್ಕಿತ್ತು ಕಳೆದ ವರ್ಷ.
ಹಾಂ ಹಾಂ. ಹೌದಾ? ಹಾಂ ಹಾಂ.
ಈ ವರ್ಷ ಅಂದ್ರೆ ಈ ವರ್ಷ ಸ್ವಲ್ಪ ಫಸಲು ಚೆನ್ನಾಗಿ ಬಂದೈತೆ.
ಹಾಂ,
ಸ್ವಲ್ಪ ಮರಗೆಣಸು ಹಾಕಿದ್ದು, ಮರಗೆಣಸು ಮಳೆ ಜಾಸ್ತಿ ಆಗ್ಬಿಡ್ತು.
ಹೌದಾ?
ಮಳೆ ಜಾಸ್ತಿ ಆಯ್ತು, ಆಮೇಲೆ ಗಾಳಿ ಜಾಸ್ತಿ ಆಗಿ ಎಲ್ಲ ಮಲ್ಬಿಟ್ಟದ ಹಂಗೆ.
ಈಗ ಮೇಕೆ ಎಲ್ಲ ನಿಮ್ಮದೇನಾ?
ನಾವು ಮನೆ ಬಳಕೆಗೆ ಅಂದ್ಬಿಟ್ಟು ಈಗ ಒಂದ್ ಎರಡು ಮೂರು ಆಡು ಸಾಕಿದೀವಿ ರಾಸುಗಳನ್ನ.
ಹೌದಾ? ಹೌದಾ?
ಇಲ್ಲಿ ಈಗ ಹಬ್ಬಗಳಿಗೆ ಮತ್ತೆ ಒಂದೊಂದು ಇಲ್ಲಿ ಮೇವಿದೆಯಲ್ಲ, ಮೇವು ಹಾಕಿದೀವಿ.
ಹಾಂ ಹಾಂ
ಅಲ್ಲಿ ಒಂದ್ ಎರಡು ಹಸುಗಳು ಸಾಕಿದೀವಿ.
ಹಾಂ
ಇಲ್ಲಿ ಮಳೆ ಜಾಸ್ತಿ ಆಗಿ ಈ ವರ್ಷ ಗಾಳಿ ಜಾಸ್ತಿ ಆಗ್ಬಿಡ್ತು.
ಹಾಂ ಹಾಂ
ಒಳ್ಳೆ ಮರಗೆಣಸು ಬಿಡೋ ಟೈಮಲ್ಲೆಲ್ಲ ಬಿದ್ದು ಮುರಿದು ಎಲ್ಲ ಮಲಗ್ಬಿಟ್ಟದೆ.
ಹಾಂ.
ಹಂಗಾಗಿ ಅಡಿಕೆ ಸ್ವಲ್ಪ ಸರಿ ಕೀಳು. ಈಗ ಆಗಲೇ ಇದಕ್ಕೆ ಒಂದು ಏಳು ತಿಂಗಳಾಯ್ತು, ಜನವರಿ ಇಪ್ಪತ್ತೈದನೇ ತಾರೀಕಲ್ಲಿ ಹಾಕಿರೋದು ಇದು.
ಹೌದಾ? ಎಲ್ಲ ತುಂಬ ಬಿದೋಗ್ಬಿಟ್ಟಿದೆಯಲ್ಲ
ಗಾಳಿ ಜಾಸ್ತಿ ಆಯ್ತು, ಮಳೆ ಗಾಳಿ ಜಾಸ್ತಿ ಆಯ್ತು.
ಈ ಬಾರ್ಡ್ರಲ್ಲೆಲ್ಲ. ಈಗ ಹೆಬ್ಬೆವು ಹಾಕಿದಿರಿ.
ಹಾಂ, ಸೈಡಲ್ಲಿ, ಹಾಂ ಈ ಸೈಡಲ್ಲಿ ಹೆಬ್ಬೆ ಹಾಕಿದ್ವಿ.
ಹ್ಞೂ
ಇದು ಈ ಕಡೆಯಿಂದ ಸೂರ್ಯನ ಈ ಸೂರ್ಯ ಇಳಿಯುವಾಗ ಈ ಕಡೆಯಿಂದ ಬಿಸಿಲು ಜಾಸ್ತಿ ಬರ್ತದೆ.
ಹ್ಞೂ ಹಾಂ ಹಾಂ ಹಾಂ
ಈ ಕಡೆ ಮರಕ್ಕೆಲ್ಲ ಎಫೆಕ್ಟು. ನೋಡಿ, ಈ ಕಡೆ ಸೈಡು ಸ್ವಲ್ಪ ಫಸಲು ಕಡಿಮೆ, ಆ ಒಣಗೋದು ಮತ್ತೆ ಇವೆಲ್ಲ ಇದಾಯ್ತವೆ.
ಹಾಂ.
ಅದಕ್ಕೆ ಈ ಕಡೆ ಹಂಚಿಗೆ ಮಾತ್ರ ಗಿಡಗಳು ಹಾಕಿ
ಆದ್ರೂ ತೋಟನ ಅದ್ಭುತವಾಗಿ ಮಾಡ್ಕೊಂಡಿದ್ದೀರಾ, ಚೆನ್ನಾಗಿದೆ. ಬಟ್ ಇದರಲ್ಲಿ ಇಂಟರ್ ಕ್ರಾಪ್ ಆಗಿ ಏನಾದ್ರು ಈಗ ನಿಮಗೆ ಈಗ ಕೆಲವೊಬ್ರು ಈಗ ಯಾವುದು ಏಲಕ್ಕಿ ಹಾಕ್ಬೋದು, ಏಲಕ್ಕಿ ಮಾಡ್ಬೋದಲ್ಲ ಸರ್ ಅದಕ್ಕೆ?
ಮಾಡ್ಬೋದು. ಇಲ್ಲಿ ನಮ್ಮ ಸೈಡು ಸ್ವಲ್ಪ ವಾತಾವರಣ ಚೆನ್ನಾಗಿಲ್ಲ. ಆಮೇಲೆ ನಮ್ಮ ಸ್ನೇಹಿತರುಗಳು ಒಂದ್ ಎರಡ್ ಮೂರ್ ಕಡೆ ಕೇಳಿದೆ ಹಾಕೋಣಂತ.
ಹಾಂ ಹಾಂ
ಅದು ಹಾಕಿದ್ರೆ ಏನಾಯ್ತದಂದ್ರೆ ಸರಿಯಾಗಿ ಫಸಲು ಬಿಡಲ್ಲ, ಮತ್ತೆ ಇಲ್ಲಿ ಹಾವು ಕಾಟ, ಅದ್ರೊಳಗಡೆ ತಿರ್ಗಾಡಕ್ ಮಾಡಕ್ಕಾಗಲ್ಲ, ಆಮೇಲೆ ಅಂತ ಅಡಿಕೆ ಫಸಲಿಗೆ ಎಫೆಕ್ಟ್ ಆಯ್ತದೆ ಅಂದ್ಬಿಟ್ಟು ಬೇರೆ ಬೆಳೆ ಏನು ಮಾಡೋದ್ ಬೇಡ, ಅದ್ರೊಳಗೆ ಹಂಗೆ ಖಾಲಿ ಇರ್ಲಿ ಅನ್ಕೊಂಡ್ ಬಿಟ್ಟಿದ್ದೀನಿ.
ಹಾಂ. ಹೌದಾ?
ಹ್ಮ್ ನಮ್ಮ ಸ್ನೇಹಿತರು ಒಂದು ಗೈಡ್ಲೈನ್ಸ್ ಕೊಟ್ಟಿದ್ರು, ಮಾಡಿ ಅಡಿಪ ಏಲಕ್ಕಿ ಹಾಕಿ ಅಂತ.
ನೋಡಿ ಎಷ್ಟು. ಹಾಂ.
ಹಾಕ್ತಾ ಇದ್ದೆ ನಾಲ್ಕು ಗಿಡದ ಮಧ್ಯಕ್ಕೆ.
ಹ್ಞೂ. ಇದು ಇನ್ ಇಂಟರ್ ಕ್ರಾಪ್ ಆಗಿ ಇನ್ನೂ ಒಂದು ಸರ್, ಇದು ಈಗ ನೀವು ಒಂದು ಗಿಡ ಬರ್ತಿದ್ದಂಗೆ ಇದಕ್ಕೆ ನೀವು ಮೆಣಸು ಹಬ್ಸ್ಬೋದು.
ಹಂಗಾಗಿ ಹ್ಮ್
ಈಗ ಮೆಣ್ ಕಾಳು ಮೆಣಸು ಮಾಡ್ಬೋದು.
ಹಾ ಕಾಳು ಮೆಣಸು ಹಬ್ಬಿಸ್ಬೋದು ಹಬ್ಬಿಸ್ಬೋದು
ಈ ಕಾಳು ಮೆಣಸು ಮಾಡ್ಕೊಂಡು ಮಧ್ಯದಲ್ಲಿ ಏಲಕ್ಕಿನೂ ಮಾಡ್ಕೊಬೋದು. ಇಂಟರ್ ಕ್ರಾಪ್ ಆಗಿ ಏನು ಬೇಕಾದ್ರೂ ಮಾಡ್ಕೊಬೋದು.
ಮಾಡ್ಬೋದು.
ಬಟ್ ಎಲ್ಲಾದ್ರೂ ನಿಮ್ಗೆ ಆದಾಯ ಇರುತ್ತೆ ಅದರಲ್ಲಿ.
ಇದೆ ಇದೆ ಮೆಣಸು ಹಬ್ಬುದು ಹಬ್ಬಿಸ್ಬೋದು.
ಹಾಂ
ಈಗ ಸ್ವಲ್ಪ ನಾವು ಒಬ್ಬ ಇರೋದೇ ಇಬ್ರು ಮನೇಲಿ, ಹಂಗಾಗಿ ಮಾಡೋಕ್ಕಾಗೋದಿಲ್ಲ.
ಹಾಂ ಹಾಂ.
ಆಮೇಲೆ ಇದು ಮೆಣಸು ಹಬ್ಬಿಸ್ಬೇಕು ಅಂದ್ರೆ ಬಳ್ಳಿ ಎಲ್ಲ ಕಟ್ಟಬೇಕು, ಇದು ಎಲ್ಲ ನೀಟಾಗಿ ನೋಡ್ಬೇಕು, ಅದು ಮಗು ಥರ ನೋಡ್ಬೇಕು ಅದು.
ಹೌದು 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 ಹೌದು.
ಹಂಗಾಗಿ ನಮಗೆ ಮಾಡೋಕ್ಕೆ ಟೈಮ್ ಸಾಕಾಗ್ತದೆ. ಇರೋ ಕೆಲಸ ಒಡುಗೆ ಏನೋ ಒಡುಗೆ ತೋಟ ಒಂದು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು, ಈ ಥರದ್ದು ಮಾಡಿದ್ವಿ.
ಹ್ಞೂ.
ಕೆಲಸ ತುಂಬ ಕಷ್ಟ ಆಯಿತು ನೀರಿಗೆ.
ಹಾಂ, ಅಲ್ಲ ಬಿಡಿ, ಲಾಸ್ಟ್ ಟೈಮು ಮಳೆ ಇಲ್ಲ ಇಲ್ಲ ಬಿಡಿ, ಎಲ್ಲ ಬೋರ್ಗಳು ನಿಂತೋಗಿತ್ತು.
ಹಾಂ ಹಾಂ
ಆಲ್ಮೋಸ್ಟ್ ಸುಮಾರು ಬೋರ್ಗಳು ನಿಂತೋಗಿತ್ತು ಬಿಡಿ.
ಹೌದು ಹೌದು.
ಏನು ಗದ್ದೆ ಮಾಡ್ತಾ ಇರೋದ ನೀವಲ್ಲಿ?
ಹಾಂ, ಇದು ಗದ್ದೆ ಈಗ ಮಾಡ್ತಾ ಇರೋದು.
ಏನ್ ಸರ್ ಸಮಾಚಾರ, ಚೆನ್ನಾಗಿದ್ದೀರಾ?
ಹಾಂ, ಇದು ಗದ್ದೆ ಒಂದು ಮೂರು ಇತ್ತು.
ಹಾಂ
ಈಗ ನಮಗೆ ಒಂದು ಹತ್ತು ಕುಂಟೆ ಗದ್ದೆವು.
ಹಾಂ ಹಾಂ, ಬನ್ನಿ.
ನಮ್ಮ ಜೀವನಕ್ಕೆ ಎಷ್ಟು ಬೇಕು, ಒಂದು ಹದಿನೈದು ಕ್ವಿಂಟಲು, ಒಂದು ಹದಿನೈದು ಫೀಟ್ ಚೀಲ ಆಯ್ತದೆ.
ಹ್ಞೂ. ಹಾಂ,
ಊಟಕ್ಕೆ ಮಾತ್ರ ನಮ್ಮ ಮನೆಗೆ ಸಾಕಾಯ್ತದೆ.
ಸಾಕು ಸಾಕು ಬಿಡಿ.
ಇದು ಕೆಸ ಎರಡನೇ ಬೆಳೆ ಬೆಳೀತಿರೋದಲ್ಲ ಗದ್ದೆ ಆಗಿ.
ಇದು ಗದ್ದೆ ಮಾಡಿ ನೀವು?
ಇಲ್ಲ, ಕೆಸ ಹಾಕಿದ್ದು ಫಸ್ಟ್ ಟೈಮು ಕೆಸ ಹಾಕಿದ್ದು ಈಗ ಕಿತ್ತು ಒಂದು ಒಂದು ಹದಿನೈದು ಸಾವಿರ ರೂಪಾಯಿ ಆಯ್ತು ಮೂರು ಗದ್ದೆಗೆ.
ಹಾಂ, ಇದಕ್ಕೆ. ಹಾಂ, ಹೌದಾ? ಮೂರು ಗದ್ದೆಗೆ ಅಂದ್ರೆ ಏನು ಒಂದು ಒಂದು ಇಪ್ಪ ಒಂದು ಇಪ್ಪತ್ತು ಗುಂಟೆ ಬರುತ್ತೆ. ಇಲ್ಲಿ ಇಪ್ಪತ್ತು ಗುಂಟೆ ಇದೆಯಾ?
ಇಲ್ಲ ಇಲ್ಲ, ಇದು ಹದಿನೆಂಟು ಕುಂಟೆ ಜಾಗನೇ ಇರೋದು.
ಇಲ್ಲ ಇಲ್ಲ, ಒಂದು ಹತ್ತು ಹದಿನೆಂಟು ಗುಂಟೆ.
ಇದ್ರ ಇನ್ನೂ ಸರ್ವೆ ಆಗಿಲ್ಲ, ಒಂದು ಹತ್ತು ಗುಂಟೆ ಇರ್ಬೋದು.
ಹಾಂ. ಬಟ್ ಏನೇ ಆಗಲಿ ಸರ್, ನೋಡಿ ತೋಟದ ಒಳಗಡೆ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ ಅಂತಂದರೆ, ನೋಡಿ ಒಳಗಡೆ ಹೋಗೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿದೆ.
ಹ್ಮ್ ಹೌದು.
ಯಾಕೆಂದರೆ ತೋಟಕ್ಕೂ ಒಳ್ಳೆ ನೆರಳಾಗುತ್ತೆ, ಮತ್ತು ಹುಲ್ಲೆಲ್ಲ ಅಲ್ಲೇ ನಿಮ್ಗೆ ಇದು ಬಿದ್ದಿದ್ದ ಕಸ ಎಲ್ಲ ಅಲ್ಲೇ ಅಲ್ಲೇ ಗೊಬ್ಬರ ಆಗುತ್ತೆ ನಿಮಗೆ.
ಹಾಂ, ಅದೆಲ್ಲ ಅಲ್ಲೇ ಗೊಬ್ಬರ ಆಗುತ್ತೆ. ಇದ್ರಲ್ಲಿ ಭಾರಿ ಎರೆಹುಳ ಐತೆ ಇದ್ರಲ್ಲಿ. ಒಂದು ಹತ್ತು, ಒಂದು ಏಟೆ ಏಟೆ ಮತ್ತು ಒಂದು ಐದು ಹುಂಜ, ಈ ಥರ ಕೋಳಿಗಳು ಒಂದು ಹತ್ತು ಹನ್ನೆರಡು ಹಿಂಗೆ ಮರಿಗಳು ಅವು ಇವು ಒಂದು ಸಾಕೊಂಡಿದ್ವಿ ಕೋಳಿನ ಸ್ವಲ್ಪ.
ಹ್ಞೂ
ಅಂದರೆ ಮನೆ ಯೂಸ್ಗೆ, ನಮ್ಗೆ ತಿನ್ನಬೇಕು ಮಾಡಬೇಕು ಅಂದರೆ ಮಾರಕ್ಕೆ ಅಂತ ಏನಿಲ್ಲ, ನಮ್ಮ ಯೂಸ್ಗೆ ಅಂತ ನಾವು ಸಾಕೊಂಡಿದ್ವಿ.
ಮನೆ ಓಕೆ ಓಕೆ. ಹ್ಞೂ
ಮತ್ತು ಒಂದು ಎರಡು ಆಡು ಸಾಕಿದ್ವಿ, ಅವು ಒಂದು ನಾಲ್ಕು ಮರಿ ಹಾಕವೆ, ನಾಲ್ಕು ವಾತ್ ಮರಿಗಳು ಹಾಕವೆ.
ಹ್ಞೂ ಹ್ಞೂ ಹ್ಞೂ
ಆ ವಾತ್ ಮರಿಗಳ ಹೆಣ್ಣು ಮರಿಗಳು ಮಾರ್ತೀವಿ. ವಾತ್ ಮರಿಗಳ ಹಬ್ಬಗಳಿಗೆ ಅವಕ್ಕೆ ಇವಕ್ಕೆ ನಮ್ಮ ಉಪಯೋಗಕ್ಕೆ ನಮಗೆ ಬೇಕು ಅಂದಾಗ ದೇವಸ್ಥಾನಕ್ಕೆ
ಹ್ಞೂ ರೈತರು ಅಂದಮೇಲೆ ಅವೆಲ್ಲ ಇರ್ಬೇಕು ಬಿಡಿ ಮನೆಯಲ್ಲಿ.
ನಮಗೆ ಅಂತ ನಾವು ಸಾಕ್ತೀವಿ, ಮಾರ್ತೀವಿ. ಬೇಕಾ ಬೇಡ ಬೇಕಷ್ಟು ಮಡಿಕೊಂಡು ಹಾಕಿ ಮಾರ್ತೀವಿ.
ಹ್ಞೂ
ಆಮೇಲೆ ಹಸುಗಳು ಸಾಕಿದ್ವಿ.
ಹ್ಞೂ ಹ್ಞೂ
ಮೊದಲೆಲ್ಲ ಒಂದು ಏಳೆಂಟು ಹಸುಗಳಿದ್ದು ನಮಗೆ.
ಹ್ಞೂ
ಮೊದಲು ಒಂದು ಏಳೆಂಟು ಹಸುಗಳಿದ್ದು, ಅವನ್ನೆಲ್ಲವ ಏನು ಮಾಡಿದ್ವಿ, ನಮಗೆ ಕರೆಯೋಕೆ ಆಗಲಿಲ್ಲ, ಸ್ವಲ್ಪ ಹಿಂಸೆ ಆಯಿತು ಅಂದ್ಬಿಟ್ಟು ಅವನ್ನು ಮಾರಿದ್ವಿ.
ಹ್ಞೂ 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 ಹ್ಞೂ
ಈಗ ಈಗ ಒಂದು ಅದಕ್ಕೆ ಅದ್ರ ಕರುಗಳು ಒಂದು ನಾಲ್ಕಿದ್ವಿ.
ಹ್ಞೂ ಹ್ಞೂ
ಆ ಕರುಗಳನ್ನ ಈಗ ಗಬ್ಬ ಆದಂಗೆ ಗಬ್ಬ ಆದಂಗೆ ಮಾರ್ತಿದ್ವಿ.
ಹ್ಞೂ
ಮಾರೋದು ಮತ್ತು ಸಾಕೋದು ಮಾಡ್ತಿದ್ವಿ.
ಹ್ಞೂ
ಸ್ವಲ್ಪ ಇರೋದು ಒಬ್ಬ ಎಂಟರ ಕೆಲಸ ನಮ್ಮದು ಹಳ್ಳೀಲಿ ಎಲ್ಲ ಈ ಥರ ಸಣ್ಣ ಪುಟ್ಟ ಅವು ಇವು ಅಂತ ಇರ್ತದೆ.
ಹೌದೌದು, ಹಳ್ಳಿ ಜೀವನ. ಹ್ಞೂ
ಹಂಗಾಗಿರೋದೇ ಇಬ್ಬರು. ಸ್ವಲ್ಪ ಒಂದು ಎರಡು ನಾಲ್ಕೈದು ಕುರಿ, ಒಂದು ಸ್ವಲ್ಪ ಒಂದು ಎರಡು ಹಸುಗಳು.
ಹ್ಞೂ ಹ್ಞೂ
ಅಂದರೆ ಇದು ಇದೆ ಇದೆ ಕಡ್ಡಿಗಳನ್ನ ಒಂದೊಂದು ಬಿಡಿಸ್ಬೇಕಿತ್ತು, ಒಂದೊಂದು ತೆಗಿಬೇಕಾಯ್ತು, ಒಂದೊಂದು ಎರಡೆರಡು ಬಿಟ್ಬಿಟ್ಟು.
ಹ್ಞೂ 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 ಹ್ಞೂ
ಅದು ತೆಗಿಯೋಕ್ಕೆ ಜನ ಸಿಗೋದಿಲ್ಲ.
ಹ್ಞೂ
ಇಲ್ಲಿ ಬೇರೆ ಸಂಬಳ ಒಂದು ಸಾವಿರ ರೂಪಾಯಿ ದಿನಕ್ಕೆ.
ಹ್ಞೂ
ನೋಡಿಲ್ಲೇ ಕೋಳಿ ಹೆಂಗೆಲ್ಲ ಮೈಕತ್ತವೆ ಅವೇ ನ್ಯಾಚುರಲ್ ಆಗಿ ನ್ಯಾಚುರಲ್ ಮೈಕತ್ತವೆ.
ಹ್ಞೂ ಹ್ಞೂ ಹ್ಞೂ
ಬೇಕು ಅಂದಾಗ ಈಗ ನಮ್ಮ ಸ್ನೇಹಿತರು ಬರ್ತಾರೆ ನೋಡಿ, ನಮ್ಮ ಅನಿಲ್ ಕುಮಾರ್ ಬಂದವ್ರೆ, ಬಂದವ್ರೆ ಅಂದರೆ ಈಗ ಅವರು ಚಿಕ್ಕಮಗಳೂರು ಡ್ಯೂಟಿಲವ್ರೆ, ಬರ್ತಾರ.
ಹಾಂ ಹೌದು,
ಬಂದಾಗ ನಾವು
ಇಲ್ಲೇ ಪಾರ್ಟಿ ಗಿರ್ಟಿ ಮಾಡ್ಬೋದು.
ಪಾರ್ಟಿ ಗಿರ್ಟಿ ಮಾಡಿದಾಗ ಒಂದು ಎರಡು ಕುಯ್ಕತ್ತೀವಿ.
ಇದೆಲ್ಲ ಇದು ಕೋಳಿ ಗೊಬ್ಬರನ ಇದು?
ಇದು ಕೋಳಿ ಗೊಬ್ಬರ. ಇದು ಕೋಳಿ ಗೊಬ್ಬರ ಒಂದು ಇದು ಮಾಮೂಲಿ ಫಾರಂ ಕೋಳಿ ಬೈ ಬೈಲರ್ ಕೋಳಿ ಸಾಕ್ತಾರಲ್ಲ, ಆ ಫಾರಮಿಂದ ಟ್ಯಾಕ್ಟ್ರಲ್ಲಿ ಲಿಫ್ಟ್ ಮಾಡಿದ್ದೀನಿ.
ಹಾಂ ಹಾಂ ಹ್ಞೂ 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 ಹ್ಞೂ
ಇದೀಗ ಕರಗಿದ್ರೆ ಚ ಮುಂದಕ್ಕೆ ಒಳ್ಳೆ ಗೊಬ್ಬರ ಆಯ್ತದೆ. ಆ ದನ ಗೊಬ್ಬರ ಜೊತೆ ಮಿಕ್ಸ್ ಮಾಡಿ ಇದನ್ನು ಸ್ವಲ್ಪ ತಳ್ಳಗೆ ಹಾಕ್ತೀನಿ, ತೋಟಕ್ಕೂ ಹಾಕ್ತೀನಿ, ಮತ್ತೆ ತೆಂಗಿನ ತೋಟಕ್ಕೆ ಇದಕ್ಕೆಲ್ಲ ಹಾಕಿ ಅದ್ರೊಳಗೆ ಸಣ್ಣದಾಗಿ ಕೆಸ ಅದು ಇದು ಅಂತ ಬೆಳಿತೀವಲ್ಲ, ಗೆಣಸು ಈ ಥರದ್ದೆಲ್ಲ ಬೆಳಿತೀವಿ.
ಹೌದಾ? ಇದೆಲ್ಲ ತೋಟಕ್ಕೆ ಕೊಡ್ತೀರಿ? ಹ್ಞೂ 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 ಹಾಂ
ಹಾಗೆ ಇದನ್ನೆಲ್ಲ ಹೊಲಕ್ಕೆ ಇರುತ್ತೆ, ಅದು ಒಂದು ಸ್ವಲ್ಪ ಇಳುವರಿ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ಹಂಗಾಗಿ
ಅಂತ ಇಂತೂ ಒಳ್ಳೆ ಅದ್ಭುತವಾದ ತೋಟ ಮಾಡ್ಕೊಂಡಿದ್ದೀರಿ. ಇದ್ರ ಜೊತೆಗೆ ಮಾ ಬೇರೆ ರೈತರುಗಳಿಗೆ ಹೇಳೋದಾದರೆ ನೀವು ತ ಅಡಿಕೆ ಗಿಡದೊಳಗಡೆ ಏನೇನು ಮಾಡ್ಬೋದು ಅಂತ ಸಜೆಷನ್ ಮಾಡ್ತೀರಾ ಸರ್?
ಅಡಿಕೆ ಗಿಡದೊಳಗೆ ಏನಿಲ್ಲ, ಸ್ಟಾರ್ಟಿಂಗ್ ಹಾಕುವಾಗ ನಾವು ಶುಂಠಿ ಹಾಕ್ಬಿಟ್ಟು ಹಾಕಿದ್ರೆ ಅಡಿಕೆ ಗಿಡ ಸ್ಪೀಡಾಗಿ ಬರ್ತದೆ.
ಹಾಂ ಹ್ಞೂ ಹ್ಞೂ
ಶುಂಠಿ ಹಾಕ್ಬಿಟ್ಟು ಹಾಕ್ಬಿಟ್ರೆ ಸ್ಪೀಡಾಗಿ ಅಡಿಕೆ ಗಿಡ ಚೆನ್ನಾಗಿ ಬರ್ತದೆ, ಮತ್ತು ಶುಂಠಿನೂ ಬೆಳ್ಕೊಬೋದು.
ಹ್ಞೂ
ಅದಾದಮೇಲೆ ಒಂದು ವರ್ಷ ಕೆಸ ಹಾಕ್ಬೋದು, ಅದಾದಮೇಲೆ ಇನ್ನೊಂದು ವರ್ಷ ಕ್ಯಾನೆ ಹಾಕ್ಬೋದು, ಒಂದು ವರ್ಷ ಗೆಣಸು ಬೆಳಿಬೋದು.
ಹ್ಞೂ ಹ್ಞೂ
ಆಮೇಲೆ ಕೊನೆ ಫೈನಲಲ್ಲಿ ಒಂದು ಆರು ವರ್ಷ ಆಗುತ್ತೆ, ಅಲ್ಲಿ ಅಷ್ಟೊತ್ತಿಗೆ ಮರಗೆಣಸು ಹಾಕೊಬಿಟ್ಟು ಮತ್ತು ನೆಕ್ಸ್ಟ್ ವರ್ಷ ಅದಕ್ಕೆ ಬೇಕಾದ್ರೆ ಮತ್ತಿನ್ನೊಂದು ಟೈಮ್ ಕೆಸ ಬೆಳಿಬೋದು.
ಹ್ಞೂ
ಕೆಸ ಬೆಳೆದ್ಬಿಟ್ರೆ ಆಮೇಲೆ ಅತಿ ದೊಡ್ಡ ಮರ ಆದರೆ ತೀರ ನೆರಳಾಯ್ತದೆ.
ಹ್ಞೂ
ಅವಾಗ ಏನು ಬೇಡ, ರೋಟ್ರಿ ಹೊಡ್ಕೊಬಿಟ್ಟು ಮಿಷಿನ್ ಗಿಷಿನ್ ಹೊಡ್ಕೊಂಡು ನೀಟಾಗಿ ಅಡಿಕೆ ಫಸ್ಟ್ ಬರ್ತದಲ್ಲ, ಏಲಕ್ಕಿ ಹಾಕ್ಬೋದು, ಮತ್ತು ಕಾಳು ಮೆಣಸು ಹಬ್ಬಿಸ್ಬೋದು, ವೀಳ್ಯದೆಲೆ ಹಬ್ಬಿಸ್ಬೋದು, ಮಾಡ್ಬೋದು ಎಲ್ಲನೂ.
ಹ್ಞೂ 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 ಹ್ಞೂ
ಬಟ್ ಅದಕ್ಕೇನೆ ಕೆಲ್ಸಕ್ಕೆ ಜನ ಬೇಕು.
ಹ್ಞೂ
ಸ್ವಲ್ಪ ಮಾಡೋಕ್ಕೆ ನಮ್ಮ ಕೈಲಿ ಒಬ್ಬ ಎಂಟ್ರ ಕೆಲಸ ನಮ್ಗೆ ಆಗೋದಿಲ್ಲ, ಆಗದ ಕಾರಣ ನಾವೇನು ಮಾಡ್ತಾ ಇದು ಈಗ ಮೆಣಸೆಲ್ಲ ಚೆನ್ನಾಗಿ ಹಬ್ಬಿಸ್ಬಿಟ್ರೆ ಬರ್ತದೆ ಮೆಣಸು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಇದು ಇನ್ನೂ ಸ್ವಲ್ಪ ಗಿಡ ಹೈಟ್ ಬೇಕು, ಇದು ಗಿಡ ಈಗ ಫಸ್ಲು ಕೆಳಗಡೆನೇ ಇದೆ.
ಹ್ಞೂ
ಇದು ಸಡನ್ನಾಗಿ ಮೆಣಸು ಬಳ್ಳಿ ಬಂದ್ಬಿಡ್ತು ಅಂದರೆ ಅಲ್ಲಿ ಫಸ್ಲಿಗೆ ಹೋಗ್ಬಿಡ್ತದೆ.
ಹೌದು. ಹ್ಞೂ
ಇವಾಗ ಹಬ್ಸೋಕ್ಕಾಗಲ್ಲ. ಇದು ಇನ್ನೂ ಸ್ವಲ್ಪ ಒಂದು ಎರಡು ಮೂರು ವರ್ಷ ಕಳಿಬೇಕು
ಇದೆಲ್ಲ ಎಷ್ಟು ವರ್ಷ ತೆಂಗಿನ ಸರ್ ಇದು?
ಸರ್. ಇದು ನಾಲ್ಕು ವರ್ಷ ಆಯಿತು ಸರ್. ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಲಿ ನೆಟ್ಟಿರೋದು ಗಿಡ.
ಪರವಾಗಿಲ್ಲ. ಓ ನೋಡಿ, ನಾಲ್ಕು ವರ್ಷಕ್ಕೆ ಒಳ್ಳೆ ಅದ್ಭುತವಾಗಿ ಬಂದಿದೆ ಸರ್. ಒಳ್ಳೆ ಆಗಲೇ ಎಲ್ಲ ದಸಿ ಎಲ್ಲ ಬಂದ್ಬಿಟ್ಟಿದೆ.
ಅದ್ಭುತ ಬಂದ್ರೆ ಅದು ಅದ್ರ ಅದರಲ್ಲೆಲ್ಲ ಕಾಯಿನೇ ಬಿಟ್ಟಿದೆ ಅದೊಂದೆರಡು ಅದೊಂದು ಮರದಲ್ಲಿ.
ಹೌದಾ? ಇದೇನು ಇದು ಹೈಬ್ರಿಡ್ ಗಿಡನೇ ಇಲ್ಲ ನಾಟಿ ಗಿಡನೇ ಇದು?
ಇದು ಹೈಬ್ರಿಡು ಗಿಡ ಅಂದ್ರೆ ಹೈಬ್ರಿಡ್ ಅಂತ ಹೈಬ್ರಿಡ್ ಹಳ್ಳಿ ಹಳ್ಳಿ ಗಿಡನೇ.
ಹ್ಞೂ ಹಾಂ ಹಾಂ
ಬಟ್ ಇಲ್ಲಿ ನಮ್ಮಲ್ಲಿ ಅಕ್ಕಲವಾಡಿಲಿ ಒಬ್ರು ತೋಟ ಮಾಡೋರೆ, ಅವ್ರು ಭಾರಿ ಕಾಲದ ಹಳೆಯ ತೋಟ.
ಹ್ಞೂ ಹ್ಞೂ ಹಾಂ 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 ಹಾಂ
ಅವ್ರ ಹತ್ರ ನಾವು ಗಿಡ ಎಲ್ಲ ತಂದು ಆ ಕಡೆನೇ ಇರೋದು.
ಇದು ನಾಲ್ಕು ವರ್ಷದ ಗಿಡ ಇದು.
ಇದು ನಾಲ್ಕು ವರ್ಷದ ಗಿಡ.
ನೋಡಿ, ನಾಲ್ಕು ವರ್ಷದ ಗಿಡಕ್ಕೆ ಆಲ್ರೆಡಿ ಆಗಲೇ ನಿಮಗೆಲ್ಲ ಈಚೆಲ್ಲ ಬಂದ್ಬಿಟ್ಟಿದೆಯಲ್ಲ.
ಹಾಂ, ಬಂದಿದೆ ಬಂದಿದೆ.
ಓಹೋ, ಸೂಪರ್ ಸರ್, ಚೆನ್ನಾಗಿ ಬಂದಿದೆ ನೋಡಿ. ಇದು ಸುತ್ತ ಕೆಸನು ಹಾಕಿದ್ದೀರ, ತುಂಬ ಚೆನ್ನಾಗಿದೆ ಕೆಸನು ಕೂಡ.
ಹೌದು
ಹ್ಞೂ ಅಂದರೆ ಒಬ್ರಿಗೆ ರೈತರಿಗೆ ಆದಾಯ ಬರಬೇಕು ಅಂದರೆ ಮಲ್ಟಿಪಲ್ ಮಲ್ಟಿ ಕ್ರಾಪ್ ಆಗಿ ಮಾಡಿದ್ರೇ ರೈತರಿಗೆ ಆದಾಯ ಇರೋದು.
ಹೌದು ಹೌದು ಹೌದು
ಯಾವತ್ತೂ ಸಿಂಗಲ್ ಕ್ರಾಪಿಗೆ ಹೋಗ್ಬಾರ್ದು ಅಂತ.
ಹೌದು. ಅದು ಸುತ್ತ ನಾವು ಹೊಲ ಸುತ್ತೆಲ್ಲ ಸಿಲ್ವರ್ ಹಾಕಿದ್ದು.
ಹಾಂ ಹಾಂ ಆಲ್ರೆಡಿ ಸಿಲ್ವರ್ ಮಾರ್ಬಿಟ್ಟಿದ್ದೀರಿ.
ಸಿಲ್ವರ ಒಂದು ಸ್ವಲ್ಪ ಮಾರ್ದೋ, ಸಿಲ್ವರ್ ಎಲ್ಲ ಮಾರ ಮಾರ್ದೋ.
ಹ್ಞೂ
ಇನ್ನು ಮನೆಗೆ ಮನೆ ಬಳಕೆಗೆ ನಾವೇ ಏನಾರು ತಿನ್ನಕ್ಕೆ ಅದು ಬಳಕತ್ತೀವಿ. ಹಣ್ಣು ಅವು ಇವು ಗಿಡ, ಪಪ್ಪೆ ಗಿಡ, ನುಗ್ಗೆಕಾಯಿ ಗಿಡ, ಈ ಥರದ್ದೆಲ್ಲ ನಾವೇ ಹಾಕೊಂಡಿದ್ವಿ.
ಹಾಂ ಹಾಂ ಹೌದಾ?
ಹಾಂ, ಇನ್ನು ತಾಬೆ ಇನ್ನು ಮಾಮೂಲಿ ಹೊಲದಲ್ಲಿ ಏನೇನು ಬೆಳಿತೀವೋ ನಾವು, ಸೌತೆಕಾಯಿ ಅಲ್ಲೇ ಸ್ವಲ್ಪ ಸೌತೆಕಾಯಿನ ಹಾಕಿದ್ವಿ ಕೆಸ್ತೊಳಗೆ.
ಸರಿ ಸರ್. ಹ್ಞೂ ಹೌದ್ರಾ? ಹ್ಞೂ ಹ್ಞೂ ಬಂದಿದೆಯಾ ಸೌತೆ?
ಬನ್ನಿ ನೋಡೋಣ ಬನ್ನಿ. ಹಾಂ ಬಂದಿದೆ.
ಹಾಂ ಹ್ಞೂ ಹ್ಞೂ
ಕೆಸಕ್ಕೆ ಸುಮ್ಮನೆ ತರಕಾರಿ ತರಕಾರಿ ಐಟಮ್ಗಳು ಏನಾರು ಬೇಕಂದ್ರೆ ಬೆಳ್ಕೊತೀವಿ.
ಹ್ಞೂ
ಇದಕ್ಕೀಗ ನಾನು ಇದರಲ್ಲಿ ಇದ್ರ ಮಧ್ಯ ಮಧ್ಯಕ್ಕೆ ಸಪೋಟನ ಏನೋ ಒಂದು ಗಿಡ ಹಾಕೋಣ ಅಂತಿದ್ದೀನಿ.
ಈಗ ಮಧ್ಯ ಮತ್ತೆ.
ನಾಲ್ಕು ಗಿಡ ಮಧ್ಯೆ ಇಲ್ಲ ಪೈಪ್ ಲೈನ್ ಐತೆ, ನಾಲ್ಕು ಗಿಡದ ಮಧ್ಯ ಇಲ್ಲಿಗೆ ಹಾಕೋಣ ಅಂತಿದ್ದೀನಿ.
ಹಾಂ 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 ಇದು ಕೆಸ ಬಂದ ಮೇಲೆ, ಕೆಸ ತೆಗೆದ್ಮೇಲೆ ಆ ಥರ ಮಾಡ್ಬೇಕಂತ ಪ್ಲ್ಯಾನ್ ಇದೆ.
ಕೆಸ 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 ತೆಗೆದ್ಮೇಲೆ ಇದು ಕೆಸ ಮಳೆ ಜಾಸ್ತಿ ಆಗಿ ಎಲ್ಲ ಈ ಥರ ಇದಾಗ್ಬಿಡಿದೆ.
ಹಾಂ
ಇದು ನಮ್ದು ಒಬ್ಬರದೇ ಅಂತಲ್ಲ, ಎಲ್ಲರದು ಎಲ್ಲ ಎಲ್ಲ ಕಡೆನೂ.
ಅಲ್ಲ, ಈ ಸಲ ತುಂಬ ಮಳೆ ಆಗಿದೆ ಬಿಡಿ ಸರ್. ನೋಡಿ ಇಲ್ಲಿ ಎರೆಹುಳದ್ದು ಎಲ್ಲ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ ಇಲ್ಲಿ ಎರೆಹುಳದ ಪಿಕೆಗಳಿದು.
ಹೌದು ಹೌದು.
ಆದರೂ ಭೂಮಿ ಅದ್ಭುತವಾಗಿದೆ ನಿಮ್ಮದು.
ಹ್ಞೂ, ಏನು ಹಾಕಿದ್ರು ಬೆಳಿಬೋದು ಸರ್ ಇಲ್ಲಿ.
ಹ್ಞೂ
ಯಾವ ಯಾವುದು ಬೆಳೆ ಬೆಳೆಯೋಕ್ಕಾಗೋದಿಲ್ಲ ಅನ್ನೋ ಮಾತೇ ಇಲ್ಲ.
ಭೂಮಿ ಚೆನ್ನಾಗಿದೆಯಲ್ಲ ಸರ್. ಭೂಮಿ ಚೆನ್ನಾಗಿದ್ರೆ ಮೈನ್, ಭೂಮಿ ಚೆನ್ನಾಗಿದೆ, ಭೂಮಿ ಆರೋಗ್ಯವಾಗಿರ್ಬೇಕು ಮೈನು.
ಹೌದು ಹೌದು
ಭೂಮಿ ಆರೋಗ್ಯವಾಗಿದ್ದರೆ ಏನು ಬೇಕಾದ್ರೂ ಮಾಡೋದು. ಮನುಷ್ಯ ಆರೋಗ್ಯವಾಗಿದ್ದರೆ ಏನು ಬೇಕಾದ್ರೂ, ಮನುಷ್ಯ ಅನಾರೋಗ್ಯದಿಂದ ಅಂದರೆ ಯಾವಾಗಲೂ ಮೆಡಿಸಿನ್ ತೊಗೊಬೇಕಾಗುತ್ತೆ.
ಹೌದು. ಹ್ಞೂ, ಬನ್ನಿ ಒಂದೊಂದು ಹಾಕ ಬಿಟ್ಟಿದೀವಿ ಇದ್ರೊಳಗೆ, ಸುಮ್ಮನೆ ಹಾಕ್ತೀವಾ, ಮನೆ ಬಳಕೆಗೆ ಆಯ್ತದೆ, ಎಲ್ಲ ಸಿಗ್ತದೆ.
ಸೌತೆಕಾಯಿ ಇದೆ. ಹ್ಞೂ
ನೆನ್ನೆ ಎಲ್ಲ ಕುಯ್ದಿರ್ಬೇಕು ನೋಡಿ ಇಲ್ಲಿ ಈ ಥರ.
ಇಲ್ಲಿದೆ ನೋಡಿ, ಇಲ್ಲಿ ಇಲ್ಲಿ ಇದು ದಪ್ಪ ಆಗಿದೆ ಇದು.
ಹಾಂ ಎಲ್ಲ ನೋಡಿ.
ಹ್ಞೂ
ಮನೆ ನೀನು ಸೌತೆಕಾಯಿ ಅಲ್ಲಿ ತರದ ಇಲ್ಲೇ ನಮ್ಮ ಮನೇಲಿ ಕುಯ್ಬೋದಿತ್ತು. ನಾವು ಕುಯ್ಯೋಕೆ ಟೈಮ್ ಕಾಣಿಲ್ಲ.
ಹೋಗೈತಾ ಅಂತ ಇದು.
ಕುಯ್ತಾ ಈ ಏನಾಗಲ್ಲ ಸೌತೆಕಾಯಿ.
ಈಗ ಇದ್ರ ಮಧ್ಯೆ ಸರ್ ಇವಾಗ ಇದು ಕೆಸ ತೆಗೆದ್ಮೇಲೆ ಇನ್ನು ನಿಮ್ಮದು ಬೇರೆ ಬೇರೆ ಪ್ಲ್ಯಾನ್ಸ್ ಇದೆ ಇದ್ರೊಳಗಡೆ?
ಬ್ಯಾನ್ ಅಂದ್ರೆ ಈಗ ಕೆಸ ಕೆಸ ತೆಗೆದ್ಬಿಟ್ಟು ಈಗ ಸೀಗೆಣ್ಸು ಹಾಕ್ರ ಅಂತಿದೀವಿ.
ಹಾಂ, ಇದ್ರೊಳಗಡೆ ಸೀಗೆಣಸು ಸೀಗೆಣಸು ಆದರೆ ಒಳ್ಳೆ ಮಲ್ಚಿಂಗು ಆಗುತ್ತೆ.
ಸೀಗೆಣ್ಸು ಹಾಕೋದು ಮಲ್ಚಿಂಗ್ ಆಗುತ್ತೆ, ಆಮೇಲೆ ಬ್ಯಾ ಇದು ಚೆನ್ನಾಗಿರ್ತದೆ ಬೆಳೆ.
ಹಾಂ ಹಾಂ ಹಾಂ
ಹಂಗಾಗಿ ಸ್ವಲ್ಪ ಇದು ಕೆಸ ತೆಗೆದ್ಬಿಟ್ಟು ಕೆಸ ಕಿತ್ಕೊಂಡ್ಮೇಲೆ ಇನ್ನೊಂದು ಇದೊಂದು ಎರಡು ತಿಂಗಳು ಬರ್ತದೆ ಕೆಸ ಇದು.
ಹ್ಞೂ ಹಾಂ. ಈ ತೆಂಗು ಎಷ್ಟು ಎಷ್ಟು ಕೊಟ್ಟಿದ್ದೀರಿ ಸರ್ ಇದು?
ಯಾವ್ದು ಎಷ್ಟು ಬೇ ಇದಾ?
ಎಷ್ಟು ಬೈ ಎಷ್ಟು ಹಾಕಿದ್ರಿ ಇದು? ಹ್ಞೂ, ಮೂವತ್ತಡಿ ಮೂವತ್ತಡಿಗೆ.
ಇದು ಮೂವತ್ತಡಿಗೆ ಹಾಕಿದ್ವಿ. ಮೂವತ್ತೈದು ಮೂವತ್ತಡಿ ಒಂದು ಅಂದರೆ ಹದಿನೈದು ಅಡಿಗೆ ಹದಿನೈದು ಅಡಿಗೆ ಸಿಗ್ತದೆ.
ಹ್ಞೂ,
ಇದು ಹದಿನೈದು ಅಡಿ ಬರ್ತದೆ ಗರಿ ಒಂದು.
ಹೌದಾ? ಹಾಂ ಹಾಂ.
ಈ ತೆಂಗಿನಿಂದ ತೆಂಗಿಗೆ ಹದಿನೈದು ಅಡಿ ಬರ್ತದೆ.
ಇದ್ರ ಮಧ್ಯೆ ನೀವು ಇದು ಬಟರ್ ಫ್ರೂಟ್ ಮಾಡ್ಬೋದಲ್ಲ ಸರ್ ಇದು?
ನಾವು butter fruit butter butter fruit ಮಾಡ್ಬೋದು, ಇಲ್ಲ ಅಂದರೆ ಇದು ಇದಾಕ್ಬೋದು, ಸಪೋಟ ಹಾಕ್ಬೋದು.
ಹಾಂ
ಅಂದರೆ ಇದು ಹದಿನೈದು ಅಡಿ ಗರಿ ಬರ್ತದೆ, ಮಧ್ಯಲಿಗೆ ಹದಿನೈದು ಅಡಿ ಹದಿನೈದು ಬರ್ತದೆ, ಇಲ್ಲಿ ಮಧ್ಯಲಿ ಗ್ಯಾಪ್ ಸಿಗ್ತದೆ, ಇಲ್ಲಿ ಒಂದು ಗಿಡ ನೆಡೋಷ್ಟು ನೆಡ್ಬೋದು.
ಹಾಂ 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 ಹಾಂ.
ಇಲ್ಲಾಂದರೆ ಎರಡು ಲೈನ್ ಅಡಿಕೆನಾರು ನೆಡ್ಬೋದು.
ಅಡಿಕೆ ಮಾಡ್ಬೋದು.
ಈಗ ಎರಡು ಲೈನ್ ಹಿಂಗೆ ಅಡಿಕೆ ನೆಡ ಈಗ ನಮ್ಮ ಮನೆಯವ್ರು ನೆಟ್ಟವ್ರೆ ನೋಡಿ, ಅಲ್ಲಿ ಆ ಥರ ಎರಡು ಕಡೆಗೆ ಹಿಂಗೆ ಎರಡು ಕಡೆ ಸೈಡ್ ನೆಡ್ಬೋದು.
ಹ್ಞೂ. ಆದರೆ ಏನೇ ಆಗಲಿ ಚೆನ್ನಾಗಿ ಮೇಂಟೈನ್ ಮಾಡಿರಿ ಸರ್, ಅದ್ಭುತವಾಗಿದೆ ನಿಮ್ಮ ತೋಟ ನೋಡಿ ನನಗೆ ಭಾಳ ಖುಷಿ ಆಯಿತು. ಯಾಕೆಂದರೆ ಎಲ್ಲ ಚೆನ್ನಾಗಿ ಮಾಡಿದ್ದೀರಾ
ಹೌದು
ನೋಡಿರಿ. ನಿಮ್ಮ ಈ ಕಡೆನೇ ಹಚ್ಚ ಹಸಿರಾಗಿದೆ ಎಲ್ಲ ನೋಡಬೇಕು ಅಂತಂದ್ರೆ ಈ ಕಡೆ ನಿಮ್ಮ ಇಲ್ಲಿ ಯಾವುದೇ ಒಂದು ಇದು ನೋಡಿದ್ರು ಒಂಥರ ಮಲೆನಾಡು ಮಲೆನಾಡೇ ಇದು.
ಹೌದು ಹೌದು ಹೌದು. ಬಾರ್ಡ್ರಲ್ಲಿ ಹಿಂಗೆ ತ್ಯಾಗ ಹಾಕಿದ್ವಿ ಸುತ್ತವ.
ಹಾಂ
ಇದು ಸ್ವಲ್ಪ ಮಂಟಿ ಆ ಕಡೆ ಸೈಡು ಸುತ್ತ ತ್ಯಾಗ ಹಾಕಿದ್ವಿ.
ಹ್ಞೂ,
ಹಾಂ, ಅಲ್ಲಲ್ಲೇ ಮಧ್ಯ ಮಧ್ಯೆ ಒಂದೊಂದು ಗ್ಯಾಪ್ಗೆ. ಇನ್ನು ಅಲ್ಲ ಪಕ್ಕದಲ್ಲಿ ಶುಂಠಿ ಹಾಕಿದ್ವಿ.
ಸರಿ ಸರಿ ಸರ್. ಈ ಬಾಳೆ ಹಾಕ್ಬೋದು, ತೆಂಗು ತೆಂಗು ಇದೆ, ಆಮೇಲೆ ಅಡಿಕೆ ಮಾಡ್ಬೋದು.
ಹ್ಞೂ, ಮಾಡ್ಬೋದು.
ಏನೇ ಆಗಲಿ ಎಲ್ಲ ಅದ್ಭುತವಾಗಿದೆ ಬಿಡಿ ಸರ್ ಇಲ್ಲಿ.
ಎರಡೂವರೆ ಎಕರೆ ಇದೆ ಸರ್.
ಹಾಂ
ಇಲ್ಲಿಂದ ಕೆಳಗಡೆ ಒಂದೇ ಪ್ಲಾಟ್ ಇದು.
ಹಾಂ ಹ್ಞೂ,
ಜಮೀನು ಬೇರೆಯವ್ರದ್ದು, ನಾವು ಲೀಸಿಗೆ ತಗೊಂಡು ಶುಂಠಿ ಬೆಳೆಯೋಕೆ ಅಂತ ಎಕರೆಗೆ ಅರವತ್ತು ಸಾವಿರ ರೂಪಾಯಿ ಅಂತ ಮಾತಾಡ್ಕೊಂಡಿದ್ವಿ ಸರ್.
ಹೌದಾ? ಓಹೋ.
ಮಾತಾಡ್ಕೊಂಡು ಶುಂಠಿನ ಹಾಕಿದೀವಿ.
ಇದು ಎರಡೂವರೆ ಎಕರೆ ಅಲ್ಲಿಂದ ಎಲ್ಲಿಂದ?
ಹ್ಞೂ, ಅಲ್ಲಿಂದ ಅಲ್ಲಿ ತನಕ.
ಹೌದಾ?
ಹ್ಞೂ
ಇದು ಎರಡೂವರೆ ಎಕರೆ ಜಾಗ ಬರುತ್ತೆ ಇದು.
ಹ್ಞೂ
ಹ್ಞೂ ಹ್ಞೂ. ಈಗ ನಿಮ್ಮಲ್ಲಿರೋ ಕ್ರಾಪ್ಸ್ಗಳು ಈಗ ಅಂತಂದ್ರೆ ಈಗ ಶುಂಠಿ ಮಾಡಿದ್ದೀರಾ, ಒಂದು ಕಡೆ ತೋಟ ಮಾಡಿದ್ದೀರಾ, ಅಡಿಕೆ ತೋಟ ಇದೆ, ಆಮೇಲೆ ತೆಂಗಿದೆ, ತೆಂಗಿನ ಮಧ್ಯೆ ನಿಮಗೆ ಯಾವುದು ಕೆಸ ಹಾಕೊಂಡಿದ್ದೀರಿ, ಎಲ್ಲ ರೀತಿ ಮಾಡಿದ್ದೀರಿ ಸರ್ ನೀವೊಂಥರ.
ಹ್ಞೂ ಹೌದು. ಹ್ಞೂ,
ಯಾಕೆಂದರೆ ಎಲ್ಲ ಮಲ್ಟಿಪಲ್ ಮಾಡಿದ್ರೇ ಒಳ್ಳೇದು. ಇವಾಗ ನೀವು ಈಗಿನ ರೇಟಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀರಿ ನೀವು ಬಂದರೆ ಈಗ ಎಷ್ಟು ಅಂತ ನೀವು ಅಂದ್ಕೊಂಡಿದ್ದೀರಿ, ಏನು ಖರ್ಚು ಖರ್ಚಾಗಿದೆ?
ಏನು ಮೊನ್ನೆ ಖರ್ಚು ಸುಮಾರು ಆಗಿದೆ. ಇವತ್ತು ಏನಾಗ್ತದೆ ರೇಟ್ ನೋಡ್ಕೊಂಡು ಕೇಳಬೇಕು.
ಹೌದಾ
ಹ್ಞೂ,
ಸರ್? ನಿಮ್ಮೆಲ್ಲ ಉತ್ತಮ ಮಾಹಿತಿಗೆ ಧನ್ಯವಾದಗಳು ಸರ್.
Thank you sir.
ಹ್ಞೂ.